ನೆಲೆಸಿದೆ ಆ ದೇವಾಂಗನರ್ಧಾಂಗಿ ದೇವತೆ ಪ್ರಿಯ ಬಾ ಮಂದಹಾಸದಿಂದ ಬಾ, ಮಂದಾಕಿನಿಯೇ ಬಾ, ಜಾಹ್ನವಿಯೇ ಬಾ, ಗೋದಾವರಿಯೇ ಬನ್ನಿರಿ, ಶರವೇಗದಿಂದ ಬಂದು ಶರಾವತಿಯೇ ಬನ್ನಿರಿ, ವಿದ್ಯುತ್ ವೇಗದಿಂದ ಬಂದೆಮ್ಮ ನಿಮ್ಮ ಇಷ್ಟಾರ್ಥವನ್ನೆಲ್ಲ ಪಾವನಗೈದು ಕರುಣೆയും ಸಲಹುವುದು ಸರಸ ಸದ್ಗುಣ ನಿಖಿಲಾಂಬೆ ಶ್ರೀ ರಾಮಲಿಂಗೇಶ್ವರ ಅರ್ಧಾಂಗಿ.
ಸರ್ವಶಕ್ತಾತ್ಮಕ ಶ್ರೀ ಚೌಡೇಶ್ವರಿ ದೇವಾಲಯದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ನವರಾತ್ರಿ ಅಂಗವಾಗಿ ವಿಶೇಷ ಅಲಂಕಾರಗಳು ನೆರವೇರಲಿದ್ದು, ಅದರ ಅಂಗವಾಗಿ ಶ್ರೀ ಚೌಡೇಶ್ವರಿ ದೇವಾಲಯ ಆವರಣದಲ್ಲಿ ದೇವಾಲಯ ಅಭಿವೃದ್ಧಿ ಸಮಿತಿ ವತಿಯಿಂದ ಪತ್ರಿಕಾಗೋಷ್ಠಿ ನಡೆಸಿದರು. ಅಧ್ಯಕ್ಷರಾದ ಶ್ರೀ ಅಶ್ವಥ್ ನಾರಾಯಣ್ ಎಸ್ಎಲ್ಎನ್ ಮಾತನಾಡಿ, ನವರಾತ್ರಿಯ ಪ್ರಯುಕ್ತ ಅಮ್ಮನವರಿಗೆ ಸೆಪ್ಟೆಂಬರ್ ಇಪ್ಪತ್ತೆರಡು ಸೋಮವಾರದಿಂದ ಅಕ್ಟೋಬರ್ ಎರಡರವರೆಗೆ ವಿಶೇಷ ಅಲಂಕಾರ, ಪೂಜಾ ಕಾರ್ಯಕ್ರಮಗಳು, ಸಂಜೆ ಮಹಾಮಂಗಳಾರತಿಯೊಂದಿಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಪ್ರಸಾದ ವಿನಿಯೋಗ ನಡೆಯಲಿದೆ. ಸರ್ವರು ಭಾಗವಹಿಸಿ ದೇವಿಯ ಕೃಪೆಗೆ ಪಾತ್ರರಾಗಬೇಕಾಗಿ ಹಾಗೂ ಮುಖ್ಯವಾಗಿ ನವರಾತ್ರಿಯ ವಿಶೇಷ ದಿನಗಳಲ್ಲಿ ಪ್ರಮುಖವಾಗಿ ತಾಯಿಗೆ ಸರಸ್ವತಿ ಅಲಂಕಾರದೊಂದಿಗೆ ಮಕ್ಕಳಿಗೆ ಅಕ್ಷರಾಭ್ಯಾಸ, ಪಂಜುರ್ಲಿ ದೈವ ಅಲಂಕಾರ, ನಾಗಕನ್ನಿಕಾ ಅಲಂಕಾರ, ಚಾಮುಂಡೇಶ್ವರಿ ಅಲಂಕಾರ ಮಾಡಲಿದ್ದು, ಚಿನ್ನ ಲೇಪಿತ ಅಮ್ಮನವರ ಉತ್ಸವ ಮೂರ್ತಿ ಮೆರವಣಿಗೆ ನಂತರ ಉಯ್ಯಾಲೋತ್ಸವ ನಡೆಯಲಿದೆ. ಭಕ್ತಾದಿಗಳು ಪಾಲ್ಗೊಳ್ಳಬೇಕು ಎಂದು ತಿಳಿಸಿದರು. ಶ್ರೀ ಚೌಡೇಶ್ವರಿ ದೇವಾಲಯ ಅಭಿವೃದ್ಧಿ ಸಮಿತಿಯ ಸಂಚಾಲಕರು ಪಿ ಗಂಗಾಧರ್ ಮಾತನಾಡಿ, ಅಮ್ಮನವರ ಆಶೀರ್ವಾದ ಪಡೆಯಲು ಪಕ್ಕದ ರಾಜ್ಯ ಜಿಲ್ಲೆಗಳಿಂದ ಪ್ರತಿದಿನ ದರ್ಶನಕ್ಕಾಗಿ ಆಗಮಿಸಿ ಭಕ್ತಿಯಿಂದ ಸೇವೆ ಸಲ್ಲಿಸುತ್ತಾರೆ. ಶ್ರೀ ಚೌಡೇಶ್ವರಿ ಸಮುದಾಯ ಭವನ ನಿರ್ಮಾಣ ಮಾಡುತ್ತಿದ್ದು ಭಕ್ತಾದಿಗಳಿಗೆ ಅನುಕೂಲವಾಗಲಿದೆ. ಶರನವರಾತ್ರಿ ಅಂಗವಾಗಿ ವಿಶೇಷ ಅಲಂಕಾರ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯುವುದರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸಿ ಅಮ್ಮನವರ ಕೃಪೆಗೆ ಪಾತ್ರರಾಗಬೇಕೆಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ದೇವನಹಳ್ಳಿ ಪುರಸಭೆ ಅಧ್ಯಕ್ಷ ಮುನಿಕೃಷ್ಣ, ಶ್ರೀ ಚೌಡೇಶ್ವರಿ ದೇವಾಲಯ ಅಭಿವೃದ್ಧಿ ಸಮಿತಿ ಸದಸ್ಯರಾದ ಎಸ್ಆರ್ ಮುನಿರಾಜು, ಶ್ರೀರಾಮಯ್ಯ, ಹನುಮಂತಪ್ಪ, ಗೋಪಿ ಜಯರಾಮ್, ತೇಜು, ಮುನಿಸ್ವಾಮಿ, ರಂಗನಾಥ, ಹೇಮಂತ್, ಮಂಜುನಾಥ್ ಹಾಗೂ ಪ್ರಧಾನ ಅರ್ಚಕರು ಮತ್ತಿತರರು ಇದ್ದರು.
ಒಂದ್ಸತಿ ಹೇಳೋದಾದರೆ ಮಹಿಷನ ಮಹಿಷನನ್ನು ಅಂದರೆ ಮಹಿಷ ಅಂತಕ್ಕಂಥ ರಾಕ್ಷಸರನ್ನ ತಾಯಿ ಸಂಹಾರ ಮಾಡಿರ್ತಾಳೆ. ಹಾಗಾಗಿ ಒಂದೊಂದು ದಿನ ಒಂದೊಂದು ಅವತಾರಗಳಲ್ಲಿ ಸಂಹಾರ ಮಾಡಿರ್ತಾಳೆ. ಸೊ ಕೊನೆಯ ದಿನ ದುರ್ಗಾ ದುರ್ಗಾಷ್ಟಮಿ ಅಂತ ಏನು ಬರ್ತದೆ, ಆ ದುರ್ಗಾಷ್ಟಮಿ ದಿನ ತಾಯಿ ದುರ್ಗಾ ಅಂತಕ್ಕಂಥ ಯಾರು ರಾಕ್ಷಸರಿರ್ತಾರೆ ಅವ್ರನ್ನ ಸಂಹಾರ ಮಾಡಿರ್ತಾಳೆ. ಸೊ ಹಾಗಾಗಿ ದುರ್ಗಾಷ್ಟಮಿ ಆಗುತ್ತೆ. ಸೊ ಎಲ್ಲರನ್ನ ಸಂಹಾರ ಮಾಡಿ ಎಲ್ಲ ದೇವಾನು ದೇವತೆಗಳನ್ನು ಎಲ್ಲ ದೇವಾನು ದೇವ ಆ ಪರಶಿವನಂತ ಶಿವನ್ನು ಕೂಡ ಕಾಪಾಡ್ದಂಥವ್ರು ತಾಯಿ ಹಾಗಾಗಿ ಅವಳನ್ನು ವಿಜಯೋತ್ಸವ ಅಂದರೆ ವಿಜಯದಶಮಿ ದಿನ ಆ ಅಮ್ಮನಿಗೆ ಎಲ್ಲ ಥರದಿಂದ ಮಂಗಳ ದ್ರವ್ಯಗಳಿಂದ ಅಭಿಷೇಕವನ್ನು ಮಾಡ್ತೀವಿ. ಎಲ್ಲ ಹಾಲು, ತುಪ್ಪ, ಮೊಸರು, ಜೇನುತುಪ್ಪ, ಎಳ್ನೀರು, ಗಂಧ, ವಿಭೂತಿ ಎಲ್ಲದರಿಂದ ಆ ಅಮ್ಮನಿಗೆ ಸಮ ಎಲ್ಲ ಥರ ಅಭಿಷೇಕ ಮಾಡಿ ಅಮ್ಮನಿಗೆ ಅಲಂಕಾರವನ್ನು, ಚಾಮುಂಡೇಶ್ವರಿ ಅಲಂಕಾರವನ್ನು ಮಾಡಿ ಪುಷ್ಪಾರ್ಚನೆ ಮತ್ತು ಕುಂಕುಮಾರ್ಚನೆಗಳಿಂದ ತಾಯಿನ ಸಂತೃಪ್ತಿ ಮಾಡಿಸಿ ತದನಂತರ ಅಮ್ಮನವರಿಗೆ ನೈವೇದ್ಯ ಮಾಡಿ ಮಹಾಮಂಗಳಾರತಿಯನ್ನು ಮಾಡಲಾಗ್ತದೆ. ಸೊ ಈ ಹನ್ನೊಂದು ದಿನದ ಕಾರ್ಯಕ್ರಮಗಳು ಪ್ರತಿದಿನವೂ ಇಲ್ಲಿ ವಿಶೇಷವಾಗಿ ಈ ವರ್ಷ ವಿಶೇಷವಾಗಿ ಒಂದೊಂದು ದಿನ ಒಂದೊಂದು ಅಲಂಕಾರಗಳಿದ್ದಾವೆ. ಎಲ್ಲ ಸದ್ಭಕ್ತಾದಿಗಳು ಬಂದು ತಾಯಿ ಕೃಪೆಗೆ ಪಾತ್ರರಾಗಬೇಕೆಂದು ವಿನಂತಿ.
ಈ ಬಾರಿ ವಿಶೇಷ ಅಂತ ಹೇಳಿದ್ರೆ ಒಂದು ದಿನ ಹೆಚ್ಚಿಗೆ ಬಂದಿದೆ. ಯಾವತ್ತೂ ಒಂಬತ್ತು ಹತ್ತು ದಿನ ಇರ್ತಾಯಿತ್ತು, ಈ ಸಾರಿ ಹನ್ನೊಂದು ದಿನ ಬಂದಿದೆ. ಹನ್ನೊಂದು ದಿನ ಬಂದರೂ ಕೂಡ ಯಾರಿಗೂ ಪೂಜೆಗಳು ಸಿಗ್ತಾ ಇಲ್ಲ. ಅಂದರೆ ಮಾಡಿಸೋದು ಮುಂದಾಗಿರ್ತದೆ ಭಾಳಷ್ಟು ಜನ, ಅವರಿಗೆ ಮಾಡಿಸೋದಕ್ಕೆ ಕೂಡ ಅವಕಾಶ ಆಗ್ತಾಯಿಲ್ಲ. ಏನು ಜನ ಇದ್ದಾರೆ ಮೊದಲಿಂದ ಅವ್ರ ಜೊತೆಗೆ ಜ ಒಂದು ಇಬ್ಬರು ಮೂವರು ಹೊಸಬ್ರು ಬಂದಿದ್ದಾರೆ, ಅವ್ರಿಗೆ ಅವಕಾಶ ಮಾಡಿಕೊಡ್ಬೇಕಾಯ್ತು, ಮಾಡಿಕೊಟ್ಟಿದ್ದೀವಿ. ಯಾವಾಗಲೂ ಉತ್ಸವ ಏನಾಗುತ್ತೆ, ಎಷ್ಟು ವಿಜೃಂಭಣೆ ಆಗುತ್ತೆ, ಅದಕ್ಕಿಂತ ಕಡಿಮೆ ಏನಾಗೋದಿಲ್ಲ, ಅದಕ್ಕಿಂತ ಚೆನ್ನಾಗೇ ಮಾಡ್ತಾಯಿದ್ದೀವಿ. ಈ ನಮ್ಮ ಕ ಇದರಲ್ಲಿ ಆನೆ ಮೇಲೆ ತರಿಸ್ಬ ಆನೆ ತರಿಸ್ಬೇಕು ಅನ್ನೋ ಒಂದು ಮನೋಭಾವ ಇದೆ ಎಲ್ರಿಗೂ ಕೂಡ. ಜಾಗ ಸಾಕಾಗ್ತಾಯಿಲ್ಲ. ಅದಕ್ಕಾಗಿ ಮುಂದೆ ವರ್ಷ ಏನಾದರೂ ಸ್ವಲ್ಪ ಡೆವಲಪ್ ಮಾಡ್ಬೋದು ಅಂತ ನಾವು ಅಂದ್ಕೊಂಡಿದ್ದೀವಿ. ಆದರೆ ಭಕ್ತರು ಜಾಸ್ತಿ ಜನ ಬರ್ತಾಯಿದ್ದಾರೆ. ಈ ಸಾರಿ ಇನ್ನೂ ಅತಿ ಹೆಚ್ಚು ಹೆಚ್ಚಿನ ಭಕ್ತರು ಬರ್ತಾರೆ. ಹಾಂ, ಪ್ರತಿದಿನ ವಿಶೇಷ ಇತ್ತು, ಪ್ರತಿದಿನ ವಿಶೇಷ ಕಾರ್ಯಕ್ರಮಗಳಿದ್ದಾವೆ.
ಪ್ರತಿದಿನ ವಿಶೇಷ
ಅದು ಈಗಾಗಲೇ ತಮಗೆಲ್ಲ ಒಂದು ಲಿಸ್ಟ್ ಕೊಟ್ಟಿದ್ದೀವಿ. ಆ ವಿಶೇಷ ಕಾರ್ಯಕ್ರಮಗಳು ಎಲ್ಲ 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 ಕಡೆಯೂ ಈ ರೀತಿ ನಡೆಯೋದಿಲ್ಲ. ಈಗ ಆ ಸಮಯದಲ್ಲಿ ಬೇರೆ ಕಡೆ ಹೋಗ್ಬೇಕಾದ್ರೆ ಭಾಳ ಕಷ್ಟ ಇದೆ. ಮೈಸೂರಿಗಾಗಲಿ ಇಲ್ಲ ಬೇರೆ ಕಡೆ ಎಲ್ಲಾದರೂ ಅಮ್ಮನವ್ರ ದರ್ಶನಕ್ಕಾಗಲಿ ಹೋಗ್ಬೇಕಾದ್ರೆ ತುಂಬ ಕಷ್ಟ ಇದೆ. ಆ ದರ್ಶನಗಳೆಲ್ಲ ಇಲ್ಲೇ ಸಿಗ್ತಾಯಿದೆ, ವಿಶೇಷವಾದ ದರ್ಶನ ಇಲ್ಲೇ ಸಿಗ್ತಾಯಿದೆ. ನೂರೊಂದು ಸೀರೆ ಅಲಂಕಾರ ಮಾಡು ಅಂತ ಹೇಳಿದ್ರೆ ಸಾಮಾನ್ಯವಾದಲ್ಲ ಅದು. ನೂರೊಂದು ಸೀರೆ ಒಂದು ವಿಗ್ರಹ ಉಡ್ಸ್ಬೇಕಾದ್ರೆ ಭಾಳ ಕಷ್ಟ ಇದೆ. ಆದರೆ ಅದಕ್ಕೆ ತಂದೆ ಇದು ಗೊತ್ತಿರೋರೇ ಬೇಕಾಗುತ್ತೆ, ಆ ಕೆಲಸ ಗೊತ್ತಿರೋರೇ ಬೇಕಾಗುತ್ತೆ. ಆ ಒಂದು ವಿಶೇಷವಾದಂಥ ಗುಣ ನಮ್ಮ ಅರ್ಚಕರಲ್ಲಿ ಇದೆ. ಜನರು ಕೂಡ ಅದನ್ನೇ ಭಾವಿಸ್ತಾ ಇದ್ದಾರೆ, ಮಾಡಬೇಕು, ಏನಾದರೂ ಹೊಸದಾಗಿ ನೋಡಬೇಕು ನಮ್ಮ ದೇವಸ್ಥಾನದಲ್ಲಿ. ಈಗ ದೇವಸ್ಥಾನ ಒಬ್ಬರದೇ ಅಂತ ಭಾವಿಸ್ತಾ ಇಲ್ಲ, ಎಲ್ಲ ಭಕ್ತರು ಕೂಡ ನಮ್ಮ ದೇವಸ್ಥಾನ, ನಮ್ಮ ತಾಯಿ, ತಮ್ಮ ತಾಯಿ ಆಶೀರ್ವಾದ ಬೇಕು ಅಂತ. ಯಾಕೆಂದರೆ ಪ್ರವಾ ಪ್ರವಾ ಪ್ರವಾಸೋದ್ಯಮದಲ್ಲಿ ಇದು ಕೂಡ ಒಂದು ಆಗ್ತಾಯಿದೆ. ನಮ್ಮ ದೇವನಹಳ್ಳಿ ವಿಶೇಷವಾದಂಥ ಹೆಸರಿದೆ. ದೇವನಹಳ್ಳಿ ಅಂತ ಹೇಳಿದ್ರೆ ವೇಣುಗೋಪಾಲ ಸ್ವಾಮಿ ಬಿಟ್ಟರೆ ನೆಕ್ಸ್ಟು ನಮ್ಮ ಚೌಡೇಶ್ವರಿ ಅಮ್ಮನ ಹೆಸರು ಹೇಳ್ತಾರೆ. ಗ್ರಾಮದೇವತೆಯಾಗಿ ಪಾಲ್ಗೊಂಡಿದ್ದಾಳೆ ತಾಯಿ. ಅದು ವಿಶೇಷವಾದಂಥ ಕಾರ್ಯಕ್ರಮ ಇದೆ.
ಎಲ್ಲರೂ ಬರಲಿ ಅಂತ.
ಹೌದು, ಎಲ್ಲರೂ ಬರಲಿ ಅಂತ ತಮಗೆಲ್ಲರೂ ಕೂಡ, ಎಲ್ಲ ಭಕ್ತರಿಗೂ ಕೂಡ ವಂದಿಸ್ತಾ ಕರೆ ಕೊಡ್ತಾ ಇದ್ದೀನಿ.